ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಬೀದರ್ ಜಿಲ್ಲೆಯಲ್ಲಿರುವ ಪ್ರಮುಖ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳೋಣ. ಬೀದರ್ ಕರ್ನಾಟಕ ರಾಜ್ಯದ ಒಂದು ನಗರ. ಜಿಲ್ಲಾ ಕೇಂದ್ರವಾದ ಬೀದರ್ ತನ್ನ ಭೌಗೋಳಿಕ ಗಡಿಯನ್ನು ಆಂಧ್ರಪ್ರದೇಶ ಮತ್ತು ಮಹಾರಾಷ್ಟ್ರಗಳೊಂದಿಗೆ ಹಂಚಿಕೊಂಡಿದೆ ಮತ್ತು ಬೀದರ್ ಕರ್ನಾಟಕ ರಾಜ್ಯದ ಮುಕುಟ ಎಂದು ಕರೆಸಿಕೊಳ್ಳುತ್ತದೆ. ಬೀದರ್ ನಗರ ತನ್ನ ಬಿದ್ರಿ ಕರಕುಶಲ ಉತ್ಪನ್ನಗಳಿಗೆ ಹೆಸರುವಾಸಿಯಾಗಿದೆ. ಕ್ರಿಸ್ತಶಕ 1472ರಲ್ಲಿ ನಿರ್ಮಾಣವಾದ ವಿಶ್ವಪ್ರಸಿದ್ಧವಾಗಿದ್ದ ಪ್ರಸಿದ್ಧ ಮಹಮ್ಮದ್ ಗವಾನ್ ಗ್ರಂಥಾಲಯ ಮತ್ತು ಅಧ್ಯಯನ ಕೇಂದ್ರದ ಅವಶೇಷವಾಗಿ ಉಳಿದಿರುವ ಗೋಪುರವು ದೆಹಲಿಯಲ್ಲಿರುವ ಕುತುಬ್ ಮೀನಾರ್ನಂತಿದೆ. ಚೌಬಾರ, ಅಪ್ಸಿಕೋಟದಾರ, ಕಾರಂಜ ಜಲಾಶಯ, ಜಲಸಂಗಿ ದೇವಸ್ಥಾನ, ವಿವಿಧ ಗಿಡಮೂಲಿಕೆಗಳ ದೇವಾಲಯದಂತಿರುವ ದೇವದೇವವನ ಇವು ಇತರ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳಾಗಿವೆ. ಬೀದರ್ ಕೋಟೆ ಬಗ್ಗೆ ತಿಳ್ಕೊಳ್ಳೋಣ. ಬೀದರ್ ಕೋಟೆಯನ್ನು ದೇಶದ ಅತ್ಯಂತ ಅಸಾಧಾರಣ ಕೋಟೆ ಅಂತ ಪರಿಗಣಿಸಲಾಗಿದೆ. ಬೀದರ್ ನಗರವನ್ನು ಸ್ಪಷ್ಟವಾಗಿ ಯೋಚಿಸಿ ನಿರ್ಮಿಸಲಾಗಿದೆ. ಮುಖ್ಯ ಕೋಟೆಯ ಸಂಕೀರ್ಣವು ರಾಜಮನೆತನದ ಅರಮನೆಗಳು, ಮಹಲುಗಳು ಮತ್ತು ಮಸೀದಿಗಳನ್ನು ಹೊಂದಿದೆ. ದಕ್ಷಿಣ ಭಾಗದಲ್ಲಿ ಇದಕ್ಕೆ ಹೊಂದಿಕೊಂಡಂತೆ ನಗರವನ್ನು ಜನರಿಗಾಗಿ ನಿರ್ಮಿಸಲಾಗಿದೆ. ಕೋಟೆಯ ಸಂಕೀರ್ಣ ಮತ್ತು ನಗರದ ರಕ್ಷಣೆಗಾಗಿ ಪ್ರತ್ಯೇಕ ಕೋಟೆಗಳನ್ನು ಹೊಂದಿದೆ. ಬೀದರ್ ನಗರ ಕೋಟೆಯ ಯೋಜನೆ ಪಂಚಕೋನವಾಗಿದೆ. ನಗರದ ಕೋಟೆಗೆ ಪ್ರವೇಶಿಸಲು 5 ದ್ವಾರಗಳಿವೆ. ಇದು ಮುಖ್ಯ ಸಂಕೀರ್ಣ ಕೋಟೆಯಾಗಿದ್ದು ಹೆಚ್ಚು ಪ್ರಬಲವಾಗಿದೆ. ಮುಂದಿನ ಸ್ಥಳ ಶಾರ್ಜಾ ದರ್ವಾಜ. ಗುಮ್ಮಟಗಳು, ಕಮಾನುಗಳು ಮತ್ತು ಚಿತ್ರಕಲೆಗಳಿಂದ ಅವುಗಳನ್ನು ಬೃಹತ್ ಪ್ರಮಾಣದಲ್ಲಿ ನಿರ್ಮಿಸಲಾಗಿದೆ ಮತ್ತು ಸುಂದರವಾಗಿ ಅಲಂಕರಿಸಲಾಗಿದೆ. ಗುಂಬಜ್ ದರ್ವಾಜ ಒಂದು ಅಗಾಧವಾದ ವಿಸ್ಮಯ ಸ್ಫೂರ್ತಿದಾಯಕ ರಚನೆಯಾಗಿದೆ. ಅದರ ಗೋಡೆಯ ದಪ್ಪವು 22 ಅಡಿಗಳು ಇದ್ದು ಗುಮ್ಮಟದ ಹೊರತಾಗಿ 45 ಅಡಿಗಳು ಎತ್ತರವಿದೆ. ನೆಕ್ಸ್ಟ್ ತಖ್ತ ಮಹಲ್, ಸಿಂಹಾಸನದ ಸ್ಥಳ ಅಂತಲೂ ಕರೀತಾರೆ. ಈ ಭವ್ಯವಾದ ಅರಮನೆಯನ್ನ ಅಹ್ಮದ್ ಶಾ ನಿರ್ಮಿಸಿದ. ಇದು ರಾಜನ ವಾಸಸ್ಥಳವಾಗಿತ್ತು. ಈ ಸ್ಥಳವು ಬಣ್ಣದ ಅಂಚುಗಳಿಂದ ಮತ್ತು ಕಲ್ಲಿನ ಕೆತ್ತನೆಯಿಂದ ಸಂಪೂರ್ಣವಾಗಿ ಅಲಂಕರಿಸಲ್ಪಟ್ಟಿದೆ. ಅದರ ಕೆಲವು ಭಾಗಗಳನ್ನು ಇಂದಿಗೂ ಕಾಣಬಹುದು. ಇದು ಎತ್ತರದ ಕಮಾನುಗಳೊಂದಿಗೆ ಎರಡು ಬದಿಯ ಭವ್ಯವಾದ ಮಂಟಪಗಳನ್ನು ಹೊಂದಿತ್ತು ಮತ್ತು ವಿಶಾಲವಾದ ಸಭಾಂಗಣವನ್ನು ಹೊಂದಿತ್ತು. ಅದರ ಹಿಂಭಾಗದಲ್ಲಿ ಸುಲ್ತಾನನ ಕೋಣೆ ಇತ್ತು. ನೆಕ್ಸ್ಟ್ ರಂಗಿನ್ ಮಹಲ್. ಗುಂಬಜ್ ದರ್ವಾಜದ ಬಳಿ ಇರುವ ಈ ಸ್ಥಳವು ಗಾತ್ರದಲ್ಲಿ ಚಿಕ್ಕದಾಗಿದ್ದರೂ ಬಣ್ಣ ಬಣ್ಣದ ಅಂಚುಗಳಿಂದ ಮತ್ತು ಇತರ ಕಲಾಕೃತಿಗಳಿಂದ ಅಲಂಕರಿಸಲ್ಪಟ್ಟಿದೆ. ಇಲ್ಲಿ ಮಾಡಲಾದ ಮರದ ಕೆತ್ತನೆಯು ಅಮೂಲ್ಯವಾದದ್ದು ಮಾತ್ರವಲ್ಲದೆ ವಿಶಿಷ್ಟವೂ ಆಗಿದೆ. ಮಹಲಿನ ಗೋಡೆಗಳನ್ನು ಜೆಟ್ ಕಪ್ಪು ಕಲ್ಲಿನಲ್ಲಿ ಕೆತ್ತಿದ್ದು ಅತ್ಯುತ್ತಮ ಗುಣಮಟ್ಟದ ಮುತ್ತಿನ ಚಿಪ್ಪುಗಳಿಂದ ಅಲಂಕರಿಸಲಾಗಿದೆ. ಹೂವಿನ ಮಾದರಿಗಳು ಮತ್ತು ಕೈಬರಹದ ಪಠ್ಯಗಳನ್ನು ಸಹ ಇಲ್ಲಿ ಚಿತ್ರಿಸಲಾಗಿದೆ. ನೆಕ್ಸ್ಟ್ ಶಾಹಿ ಮಲ್ಬಕ್ ಅಂದರೆ ಭವ್ಯವಾದ ಅಡುಗೆ ಮನೆ ಮತ್ತು ಶಾಹಿ ಅಮಾಮ್ ಭವ್ಯವಾದ ಸ್ನಾನಗೃಹ.
ಇದು ಪಶ್ಚಿಮಕ್ಕೆ ರಂಗಿನ್ ಮಹಲಿಗೆ ಹೊಂದಿಕೊಂಡಿದೆ. ಮೂಲತಃ ಇದು ರಾಜಕುಮಾರ ಅಥವಾ ಕೆಲವು ಗಣ್ಯರ ನಿವಾಸವಾಗಿದೆ ಎಂದು ತೋರುತ್ತದೆ. ವಿಭಿನ್ನ ಅವಧಿಗಳಲ್ಲಿ ಇದನ್ನು ವಿವಿಧ ಉದ್ದೇಶಗಳಿಗಾಗಿ ಬಳಸಲಾಗುತ್ತಿತ್ತು. ಒಂದು ಕಾಲದಲ್ಲಿ ಇದನ್ನು ರಾಜಮನೆತನದ ಅಡುಗೆ ಮನೆಯಾಗಿ ಬಳಸಲಾಗುತ್ತಿತ್ತು. ನಿಜಾಮರ ಕಾಲದಲ್ಲಿ ಇದನ್ನು ಜೈಲಿನಂತೆ ಕೂಡ ಬಳಸಲಾಗುತ್ತಿತ್ತು. ನೆಕ್ಸ್ಟ್ ಸೋಲಕಂಬ ಮಸೀದಿ. ಇದನ್ನು ಕ್ರಿಸ್ತಶಕ 1423 ಮತ್ತು 24ರಲ್ಲಿ ರಾಜಕುಮಾರ ಮೊಹಮ್ಮದ್ ವೈಸ್ರಾಯ್ ಆಗಿದ್ದಾಗ ಕುಬ್ಲಿ ಸುಲ್ತಾನಿ ನಿರ್ಮಿಸಿದ ಎಂದು ಹೇಳಲಾಗುತ್ತೆ. ಮಸೀದಿಯ ಮುಂಭಾಗದಲ್ಲಿ 16 ಕಂಬಗಳನ್ನು ಹೊಂದಿರುವುದರಿಂದ ಇದನ್ನು ಸೋಲಕಂಬ ಮಸೀದಿ ಅಂತ ಕರೆಯಲಾಗುತ್ತೆ. ಇದು ಜನನಾ ಆವರಣದ ಬಳಿ ಇರುವುದರಿಂದ ಇದನ್ನು ಜನನಾ ಮಸೀದಿ ಅಂತಲೂ ಕರೀತಾರೆ. ನೆಕ್ಸ್ಟ್ ಬಹುಮನಿ ಗೋರಿಗಳು. ಬಹುಮನಿ ಸುಲ್ತಾನರು ಬೃಹತ್ ಸಮಾಧಿಗಳನ್ನು ನಿರ್ಮಿಸಲು ಇಷ್ಟಪಡುತ್ತಿದ್ದರು. ಅವರ ಅವಧಿಯ ಹಲವಾರು ಭವ್ಯವಾದ ಸಮಾಧಿಗಳು ಅಷ್ಟೂರಿನಲ್ಲಿವೆ. ಇವು ಬೀದರಿನ ಪೂರ್ವಕ್ಕೆ 4 ಕಿಲೋಮೀಟರ್ ದೂರದಲ್ಲಿವೆ. ಅಷ್ಟೂರಿಗೆ ಭೇಟಿ ನೀಡದ ಬೀದರಿಗೆ ಭೇಟಿ ನೀಡುವುದು ಅಪೂರ್ಣವಾಗುವುದು. ಒಟ್ಟಾರೆಯಾಗಿ ಒಂದು ಸ್ಥಳದಲ್ಲಿ 12 ಸಮಾಧಿಗಳಿವೆ. ಅವುಗಳು ಒಟ್ಟಾಗಿ ಬಹಳ ಪ್ರಭಾವಶಾಲಿ ನೋಟನ ನೀಡ್ತವೆ. ಅವು ಸುಂದರವಾದ ಕಮಾನುಗಳು, ಗೋಡೆಗಳು ಮತ್ತು ಎತ್ತರದ ಗುಮ್ಮಟಗಳನ್ನು ಹೊಂದಿರುವ ಬೃಹತ್ ರಚನೆಗಳಾಗಿವೆ. ಅಹಮದ್ ಶಾ ಅಲ್ ವಲಿಯ ಸಮಾಧಿಗಳು ಅದರ ಗೋಡೆಗಳಿಗೆ ಹೆಸರುವಾಸಿಯಾಗಿವೆ. ಅದರ ಮೇಲೆ ಗಾಢವಾದ ಹಿನ್ನೆಲೆಯೊಂದಿಗೆ ಚಿನ್ನದ ಬಣ್ಣದಲ್ಲಿ ಪದ್ಯಗಳನ್ನು ಬರೆಯಲಾಗಿದೆ. ನೆಕ್ಸ್ಟ್ ಬಸವ ಕಲ್ಯಾಣ ಕೋಟೆ. ಬಸವ ಕಲ್ಯಾಣವು ಬೀದರಿನ ನೈಋತ್ಯದಲ್ಲಿ 80 ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರದೇಶವು ಇತಿಹಾಸದಲ್ಲಿ ಕಲ್ಯಾಣದ ಚಾಲುಕ್ಯರ ರಾಜಧಾನಿಯಾಗಿತ್ತು. 12ನೇ ಶತಮಾನದ ಬಸವಣ್ಣ ಮತ್ತು ನೂರಾರು ಇತರ ಶರಣರ ಕರ್ಮಭೂಮಿಯಾಗಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಬಸವ ಕಲ್ಯಾಣವು ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಸುಂದರವಾದ ಕೋಟೆ, ವಸ್ತು ಸಂಗ್ರಹಾಲಯ ಮತ್ತು ಶರಣರು ಹೊಂದಿದ ಗವಿ ಸ್ಥಳಗಳು ಬಸವ ಕಲ್ಯಾಣದ ಪ್ರಮುಖ ಆಕರ್ಷಣೆಗಳಾಗಿವೆ. ಮುಂದಿನ ಸ್ಥಳ ಗುರುನಾನಕ್ ಝೀರಾ ಗುರುದ್ವಾರ. ಬೀದರ್ ಸಿಖ್ಖರಿಗೆ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಪ್ರತಿ ವರ್ಷ ಈ ಸ್ಥಳವು ದೇಶದ ಎಲ್ಲ ಭಾಗಗಳಿಂದ, ವಿಶೇಷವಾಗಿ ನವೆಂಬರ್ ಮತ್ತು ಮಾರ್ಚ್ ತಿಂಗಳುಗಳಲ್ಲಿ ಸಾಕಷ್ಟು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ದಂತಕಥೆಯ ಪ್ರಕಾರ ಭೂಮಿ ಬರಗಾಲದ ಹಿಡಿತದಲ್ಲಿದ್ದಾಗ ಸಂತ ಗುರುನಾನಕ್ ಇಲ್ಲಿಗೆ ಭೇಟಿ ನೀಡಿದರು. ಗುರುಗಳು ಸ್ಥಳೀಯರ ಕೋರಿಕೆಯ ಮೇರೆಗೆ ಪವಾಡವನ್ನು ಮಾಡಿದರು ಮತ್ತು ಕೆಂಪುಗಲ್ಲು ಬೆಟ್ಟದಿಂದ ನೀರಿನ ಬುಗ್ಗೆ ಸ್ಫೋಟಗೊಂಡಿತು. ಈ ದಿನದವರೆಗೂ ಕೆಂಪುಗಲ್ಲು ಬಲೆಯಿಂದ ಸ್ಫಟಿಕ ಶುದ್ಧ ನೀರು ಹರಿಯುತ್ತದೆ. ಈ ನೀರನ್ನು ಕುಡಿಯುವುದರಿಂದ ಅನೇಕ ಕಾಯಿಲೆಗಳು ಗುಣವಾಗುತ್ತವೆ ಎಂಬ ನಂಬಿಕೆ ಇದೆ. ನೆಕ್ಸ್ಟ್ ನರಸಿಂಹ ಜೀರಾ ಜಲಗುಹೆ ದೇವಾಲಯ. ಇಲ್ಲಿಯ ನಂಬಿಕೆಯ ಪ್ರಕಾರ ಸುಮಾರು 300 ಮೀಟರ್ ಗುಹೆಯಲ್ಲಿ ಶಕ್ತಿ ದೇವರು ನೆಲೆಸಿದ್ದಾರೆ. ಭಕ್ತರು ದರ್ಶನ ಪಡೆಯಲು ಎದೆಯ ಎತ್ತರದವರೆಗಿನ ನೀರಿನ ಮೂಲಕ ಗುಹೆಯೊಳಗೆ ಸಾಗಬೇಕು. ಗುಹೆಯ ಮೇಲ್ಛಾವಣಿಯಲ್ಲಿ ಬಾವಲಿಗಳು ಮತ್ತು ಗೂಬೆಗಳು ಕುಳಿತುಕೊಳ್ಳುವುದರಿಂದ ಇದು ರೋಮಾಂಚಕ ಅನುಭವಗಳನ್ನು ನೀಡುತ್ತದೆ. ಆದರೆ ಅವು ಭಕ್ತರಿಗೆ ಯಾವುದೇ ಹಾನಿ ಮಾಡುವುದಿಲ್ಲ. ನೆಕ್ಸ್ಟ್ ಪಾಪನಾಶ ಶಿವ ದೇವಾಲಯ. ಸ್ಥಳೀಯ ಸಾಂಪ್ರದಾಯಿಕ ಮಾತುಗಳ ಪ್ರಕಾರ ಈ ದೇವಾಲಯದಲ್ಲಿರುವ ಶಿವಲಿಂಗ ಮೂರ್ತಿಯು ಶ್ರೀರಾಮನು ಲಂಕಾದಿಂದ ಹಿಂದಿರುಗುವ ಸಮಯದಲ್ಲಿ ಸ್ಥಾಪನೆ ಆಗಿರುವುದರಲ್ಲಿ ಒಂದಾಗಿದೆ.
ಕಣಿವೆಯಲ್ಲಿರುವ ದೇವಾಲಯದ ಸ್ಥಳವು ಕಣ್ಣಿಗೆ ಮೋಡಿ ಮಾಡುತ್ತದೆ. ಪ್ರತಿ ವರ್ಷ ಶಿವರಾತ್ರಿಯ ಸಮಯದಲ್ಲಿ ಈ ಸ್ಥಳಕ್ಕೆ ಸಾಕಷ್ಟು ಪ್ರವಾಸಿಗರು ಭೇಟಿ ನೀಡ್ತಾರೆ. ದೇವಾಲಯದ ಮುಂಭಾಗದಲ್ಲಿರುವ ಕೊಳದಲ್ಲಿ ನೈಸರ್ಗಿಕ ಚಿಲುಮೆಯು ಹರಿಯುತ್ತದೆ. ಇದನ್ನು ಪಾಪನಾಶವೆಂದು ಕರೆಯಲಾಗುತ್ತೆ. ಕಲ್ಯಾಣ ಚಾಲುಕ್ಯ ದೇವಸ್ಥಾನ, ಜಲಸಾಂಗ್ವಿ. ಜಲಸಾಂಗ್ವಿ ಬೀದರ್ ಜಿಲ್ಲೆಯ ಒಂದು ಪುರಾತನ ಗ್ರಾಮ. ಜಲಸಾಂಗ್ವಿ ರಾಜ ವಿರಾಟನ ರಾಜಧಾನಿಯಾಗಿತ್ತು ಮತ್ತು ಪಾಂಡವ ಸಹೋದರರು ತಮ್ಮ ವನವಾಸದ ಸಮಯದಲ್ಲಿ ಇಲ್ಲಿ ಸಮಯವನ್ನು ಕಳೆದರು ಎಂದು ನಂಬಲಾಗಿದೆ. ಇದು ಪ್ರಮುಖ ಚಾಲುಕ್ಯ ಚಕ್ರವರ್ತಿ ಆರನೆಯ ವಿಕ್ರಮಾದಿತ್ಯನ ಸಮಯದಲ್ಲಿ ನಿರ್ಮಿಸಲ್ಪಟ್ಟಿತು. ಜಲಸಾಂಗ್ವಿಯಲ್ಲಿರುವ ಕಲ್ಯಾಣ ಚಾಲುಕ್ಯ ದೇವಾಲಯದ ಹೊರಗೋಡೆಗಳು ಸುಂದರವಾದ ಶಿಲ್ಪಗಳನ್ನು ಒಳಗೊಂಡಿದೆ. ಇದರಲ್ಲಿ ವಿವಿಧ ನೃತ್ಯ ಭಂಗಿಗಳಲ್ಲಿ ಶಿಲಾಬಾಲಿಕೆಯರ ಹಲವಾರು ಪ್ರಾತಿನಿಧ್ಯಗಳು ಆಭರಣಗಳೊಂದಿಗೆ ಪೂರ್ಣಗೊಂಡಿವೆ. ಚಕ್ರವರ್ತಿ ವಿಕ್ರಮಾದಿತ್ಯನನ್ನು ವಿವರಿಸುವ ಕನ್ನಡ ಅಕ್ಷರಗಳಲ್ಲಿ ಸಂಸ್ಕೃತದ ಶಿಲಾಶಾಸನವನ್ನು ಕೆತ್ತಿರುವಂತೆ ಚಿತ್ರಿಸಲಾದ ಮಹಿಳೆಯ ಶಿಲ್ಪವಿದೆ. ಜಲಸಾಂಗ್ವಿಯ ಶಿಲ್ಪಗಳು ಬೇಲೂರು ಮತ್ತು ಹಳೆಬೀಡು ದೇವಾಲಯಗಳಲ್ಲಿನ ಶಿಲ್ಪಗಳನ್ನು ಪ್ರೇರೇಪಿಸಿವೆ ಎಂದು ನಂಬಲಾಗಿದೆ. ಕೆಲವೊಂದು ಸ್ಥಳಗಳ ಬಗ್ಗೆ ಮಾಹಿತಿ ನೀಡಿದ್ದೀನಿ. ನಿಮ್ಗೇನಾದರೂ ಬೇರೆ ಬೇರೆ ಪ್ಲೇಸಸ್ಗಳ ಬಗ್ಗೆ ತಿಳ್ಕೊಬೇಕು ಅಂದರೆ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದ್ರ ಮೇಲೆ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.